ಚಿಂತಾಮಣಿಯಲ್ಲಿ ಒಬ್ಬ ಖಡಕ್ ಪೌರಾಯುಕ್ತ ಡಿವೈಎಸ್ಪಿ ಮುರಳೀಧರ್ ಸಾತ್. ಟ್ರೇಡ್ ಲೈಸೆನ್ಸ್ ಇಲ್ಲ ಅಂದ್ರೆ ಮುಲಾಜ್ ಇಲ್ಲದೆ ಬೀಗ ಜಡಿಸಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾವ ರಾಜಕೀಯ ನಾಯಕರಿಗೂ ಮಣೆ ಹಾಕದೆ ಫುಟ್ಪಾತ್ ತೆರವುಗೊಳಿಸಲು ಮುಂದಾಗಿದ್ದು, ನಗರಸಭೆ ಪೌರಾಯುಕ್ತ ಚಲಪತಿಯವರನ್ನು ಸಾರ್ವಜನಿಕರು ಪ್ರಶಂಸಿಸಿದ್ದಾರೆ. ಚಿಂತಾಮಣಿ ವಾಣಿಜ್ಯ ನಗರದಲ್ಲಿ ಅಕ್ರಮವಾಗಿ ಫುಟ್ಪಾತ್ ಅನ್ನು ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ಬಿಸಿನೆಸ್ ಮ್ಯಾನ್ಗಳಿಗೆ ಖಡಕ್ ವಾರ್ನಿಂಗ್ ಕೊಡುವುದರೊಂದಿಗೆ ಫುಟ್ಪಾತ್ ತೆರವುಗೊಳಿಸಿ ಯಾರ ಮುಲಾಜಿಗೂ ಬಗ್ಗದೆ ಕೆಲಸ ನಿರ್ವಹಿಸುತ್ತಿರುವ ಪೌರಾಯುಕ್ತ ಚಲಪತಿ. ಯಾವುದೇ ಒಬ್ಬ ಅಧಿಕಾರಿ ಸರ್ಕಾರಿ ಕೆಲಸಕ್ಕೆ ಸೇರುವ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆಯನ್ನು ನಿಷ್ಕಲ್ಮಶವಾಗಿ ಜನರಿಗೆ ಸೇವೆ ಸಲ್ಲಿಸುತ್ತೇನೆಂದು ಪ್ರಮಾಣ ಮಾಡುವುದು ಅಕ್ಷರಶಃ ಸತ್ಯ. ಅದೇ ಉತ್ಸಾಹಕತೆಯಲ್ಲಿ ಕೆಲಸ ನಿರ್ವಹಿಸಲು ಬರುವ ಅಧಿಕಾರಿಗಳಿಗೆ ರಾಜಕೀಯ ಪ್ರಾಬಲ್ಯದಿಂದ ಅವರ ಕೈಗಳನ್ನು ಕಟ್ಟಾಕುವ ಪರಿಸ್ಥಿತಿಗಳು ಎದುರಾಗುವುದು ಸರ್ವೇಸಾಮಾನ್ಯ. ಆದರೆ ಚಿಂತಾಮಣಿ ನಗರದಲ್ಲಿ ನಿಷ್ಠಾವಂತ ಅಧಿಕಾರಿಯಾಗಿ ಎಷ್ಟೇ ಬಲಾಢ್ಯ ಹಣಬಲ ಹೊಂದಿರುವ ವ್ಯಕ್ತಿಗಳಿದ್ದರೂ ಅವರೊಂದಿಗೆ ಸಮಾಲೋಚನೆ ನಡೆಸಿ ಕೆಲವು ಕೆಲಸ ಮಾಡಲು ಅಡ್ಡಿ ಬಂದಂತಹ ವ್ಯಕ್ತಿಗಳಿಗೆ ವಾರ್ನಿಂಗ್ ಮಾಡುವುದರ ಮೂಲಕ ಕಾರ್ಯಪ್ರವೃತ್ತರಾಗಿ ತಮ್ಮ ಕೆಲಸವನ್ನು ನಿರ್ವಹಿಸುತ್ತಿರುವುದಕ್ಕೆ ಪೌರಾಯುಕ್ತ ಚಲಪತಿಯವರನ್ನು ಸಾರ್ವಜನಿಕರು ಪ್ರಶಂಸಿಸಿದ್ದಾರೆ. ಸಚಿವರ ಅಣತಿಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ವಿರೋಧ ಪಕ್ಷದವರು ಆಡಿಕೊಂಡರೂ ಸಹ ಯಾವುದೇ ಮಾತಿಗೂ ಕಿವಿಗೊಡದೆ ಜಗ್ಗದೆ ಬಗ್ಗದೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕೆಂಬ ಹುಮ್ಮಸ್ಸಿನಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇಂತಹ ಅಧಿಕಾರಿಗಳಿಂದ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರವು ಸುಂದರ ಮತ್ತು ಮಾದರಿ ನಗರವಾಗಿ ಕಾಣಬಹುದಾಗಿದೆ. ಪೌರಾಯುಕ್ತ ಚಲಪತಿ ಅವರ ಕಾರ್ಯವೈಖರಿಗೆ ಡಿವೈಎಸ್ಪಿ ಮುರಳೀಧರ್ ಅವರು ಸಹ ಸಾಥ್ ಕೊಟ್ಟು ಸೂಕ್ತ ಬಂದೋಬಸ್ತಿನಿಂದ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವವರ ಫುಟ್ಪಾತ್ ಅನ್ನು ಮಾಲೀಕರ ವಿರುದ್ಧ ತೊಡೆತಟ್ಟಿ ತೆರವುಗೊಳಿಸಲು ಮುಂದಾಗಿದ್ದಾರೆ. ಇನ್ನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಹಾಲಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಧಿಕಾರಿಗಳಿಗೆ ಮಾಡುತ್ತಿರುವ ಉತ್ತಮ ಕಾರ್ಯವೈಖರಿಯನ್ನು ತಮ್ಮ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಸರ್ಕಾರದಿಂದ ಅನುದಾನ ಒದಗಿಸುವುದರ ಮೂಲಕ ಚಿಂತಾಮಣಿ ನಗರವನ್ನು ಮಾದರಿ ಹಾಗೂ ಹೈಟೆಕ್ ನಗರವಾಗಿ ನಿರ್ಮಿಸಲು ಮುಂದಾಗಿರುವುದು ಸತ್ಯ. ಇದರ ಜೊತೆಗೆ ಅವರ ಕಂಡಿರ್ತಕ್ಕಂಥ ಕನಸನ್ನು ನನಸು ಮಾಡಲು ಹೊರಟಿದ್ದಾರೆಂದು ಹೇಳಿದರೆ ತಪ್ಪಾಗಲಾರದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.